ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿದತ್ತ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಸಾಕ್ಷಾತ್ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳಲ್ಲಿ ವಿಶೇಷವಾಗಿ ರಾಯರ ಮೂರ್ತಿಕಾ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೂರ್ತಿಕೆ ಇರ್ತಕ್ಕಂಥ ಕ್ಷೇತ್ರದಲ್ಲಿ 68 ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ Rayaru ನಿಮ್ಮ ಎಲ್ಲರಿಗೂ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ರಾಯರ ಅನುಗ್ರಹ ಚಾನಲ್ ಯಾರೇ ನೋಡ್ತಾ ಇದ್ದೀರಾ ಅವರಿಗೆಲ್ಲ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ, ಇದೇ ಭಾದ್ರಪದ ಮಾಸದ ವಿಶೇಷವಾಗಿರ್ತಕ್ಕಂಥ ದಿನ, ಅದರಲ್ಲೂ ಗುರುವಾರ ಭಾಳ ವಿಶೇಷವಾಗಿ, ಅದರಲ್ಲೂ ಭಾದ್ರಪದ ಮಾಸದಲ್ಲಿ ಗುರುವಾರ ಗುರು ಪುಷ್ಯಾಯೋಗ, ಗುರು ಪುಷ್ಕರಾಯೋಗ ಇರ್ತಕ್ಕಂಥ ದಿನ, ಅದರಲ್ಲೂ ಏಕಾದಶಿಯಾಗಿ ಭಾನುವಾರ ದ್ವಾದಶಿ ದಿವಸ ಗುರು ಪುಷ್ಕರಾಯೋಗ ಇರ್ತಕ್ಕಂಥ ದಿನ. ಆ ಪುಷ್ಕರಾಯೋಗದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಅವರೇ ಸ್ವತಃ ಬಂದು ಪುಷ್ಕರಾಯೋಗದಲ್ಲಿ ಗುರುವಾರ ಬಂದಾಗ ಅವರಲ್ಲಿ ಪೂಜೆ ಯಾರು ಮಾಡ್ತೀರಾ ನೀವು ಮನೆಯಲ್ಲಿ, ಅವರೆಲ್ಲರಿಗೂ ಅನುಗ್ರಹವನ್ನು ಹೇಗೆ ಮಾಡ್ತಾರೆ ಅಂತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಇದು. ಅವರು ಸಾಕ್ಷಾತ್ ರಾಮದೇವರಿಗೆ, ಮೂಲ ರಾಮದೇವರಿಗೆ ಅಭಿಷೇಕವನ್ನು ಮಾಡ್ತಾರೆ ಅವರು. ಪುಷ್ಕರ ಯೋಗದಲ್ಲಿ ಬಹಳ ವಿಶೇಷ. ಆ ಪುಷ್ಕರ ಯೋಗದಲ್ಲಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಆ ಪುಷ್ಕರ ಯೋಗದಲ್ಲೇ ವಿಶೇಷವಾಗಿ ಅಭಿಷೇಕವನ್ನು ಮಾಡ್ತಾರಂತೆ ರಾಮದೇವರಿಗೆ. ಏನು ಅಭಿಷೇಕವನ್ನು ಮಾಡ್ತಾರೆ ಭಾದ್ರಪದ ಮಾಸದಲ್ಲಿ? ಬಹಳ ವಿಶೇಷ. ಎಳ್ಳು ನೀರಿನ ಅಭಿಷೇಕ ಮಾಡ್ತಾರೆ ಅವರು. ಅದು ಬಹಳ ಶ್ರೇಷ್ಠ ಅಂತ ಭಾದ್ರಪದ ಮಾಸದಲ್ಲಿ. ಆ ಎಳ್ಳು ನೀರಿನ ಅಭಿಷೇಕವನ್ನು ಮಾಡಿ ಆ ಎಳ್ಳು ನೀರಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಭಗವಂತನ ಒಂದು ಸ್ಮರಣೆ ಇರುತ್ತಂತೆ.
ಫಲ ಅಂತ ಕರೀತಾರೆ ಎಳನೀರಲ್ಲಿ. ತೆಂಗಿನಕಾಯಿಗೆ ವಿಶೇಷವಾಗಿ ಫಲ ಅಂತ ಕರೀತಾರೆ. ಆ ಫಲ ವಿಶೇಷ ಏನು ಕೊಡುತ್ತೆ ಅಂತ ಹೇಳಿದ್ರೆ, ನಮಗೆ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ಒಂದು ಫಲ ಅಂದರೆ ಒಂದು ನಮಸ್ಕಾರ ಆಗ್ತೀರಿ ರಾಯರಿಗೆ, ಇಲ್ಲ ನಿಮ್ಮ ಕುಲದೇವರು ನಮಸ್ಕಾರವನ್ನು ಮಾಡ್ತೀರಾ. ನೀವು ಯಾವ ಯಾವ ದೇವತೆಗಳಿಗೆ ಹೋಗಿ ನಮಸ್ಕಾರವನ್ನು ಮಾಡ್ತೀರೋ, ಆ ಮಧ್ಯೆ ದೇವರ ಮುಂದೆ ಕೂತ್ಕೊಂಡು ರಾಯರ ಮುಂದೆ ಕೂತ್ಕೊಂಡು ನಾವು ಕೇಳ್ತೀರಿ, ಗುರುಗಳೇ ನೀವು ಅನುಗ್ರಹವನ್ನು ಮಾಡಿ ನಮಗೆ, ನಿಮ್ಮ ಅನುಗ್ರಹ ನಮ್ಮ ಸದಾಕಾಲ ಇರಲಿ, ನಮಗೆ ಆರೋಗ್ಯದ ಸಮಸ್ಯೆ, ಬೇರೆ ಬೇರೆ ಸಮಸ್ಯೆ ಇದೆ, ಯಾವ ಯಾವ ಸಮಸ್ಯೆಗಳಿದೆ ಆ ಸಮಸ್ಯೆಗಳೆಲ್ಲ ಪರಿಹಾರ ಮಾಡ್ತಕ್ಕಂಥದ್ದು ಗುರು ಪುಷ್ಕರ ಯೋಗದಲ್ಲಿ. ಆ ಪುಷ್ಕರ ಯೋಗದಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಏನು ಮಾಡ್ತಾರೆ, ರಾಮದೇವರಿಗೆ ಸ್ವತಃ ಎಳ್ಳುನೀರಿನ ಅಭಿಷೇಕವನ್ನು ಮಾಡ್ತಾರಂತವರು. ಆ ಎಳ್ಳುನೀರಿನ ಅಭಿಷೇಕ ಹೇಗೆ ಮಾಡಬೇಕು ಅವರು, ಆ ಯೋಗ ಹೇಗಿರುತ್ತೆ, ಆ ಗುರುಗಳ ಅನುಗ್ರಹ ಹೇಗಾಗ್ತಕ್ಕಂಥ ಭಾಗ್ಯ ಇರುತ್ತೆ ಅಂತಂದರೆ, ಆ ಎಳ್ಳುನೀರಿನ ಅಭಿಷೇಕವನ್ನು ಮಾಡಿ ರಾಯರ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ brundavana ಕ್ಕೆ ಎಳ್ಳುನೀರಿನ ಅಭಿಷೇಕವನ್ನು ಮಾಡಿದಾಗ, ಆ ಎಳ್ಳುನೀರನ್ನು ಸ್ವೀಕಾರವನ್ನು ಮಾಡಿದಾಗ ಆ ಫಲ ವಿಶೇಷವಾಗಿ ಸಿಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಯಾವುದೇ ಒಂದು ರುಜಿನ ರೋಗಗಳಾಗಿರ್ತಕ್ಕಂಥದ್ದಾಗಿರ್ಬೋದು, ಮತ್ತು ಆ ಮಗು ಜನನ ಆಗಿರುತ್ತೆ. ಆ ಜನನ ಆದಾಗ ಆ ಮಗುವಿಗೆ ಮಾತಿನ ದೃಷ್ಟಿನೇ ಇರುವುದಿಲ್ಲ. 4 ವರ್ಷ, 5 ವರ್ಷ, 6 ವರ್ಷ, 7 ವರ್ಷ ಆಗಿರುತ್ತೆ. ಆ ವರ್ಷ 7 ವರ್ಷ ಆಗಿದ್ರೂ ಮಗುವಿಗೆ ಮಾತೇ ಬಂದಿರಲ್ಲ ಮಗುಗೆ. ಆಗ ಈ ಸಮಸ್ಯೆಗಳಿದ್ದಾಗ ಈ ಗುರುಪುಷ್ಕರ ಯೋಗದಲ್ಲಿ, ಅದು ಭಾದ್ರಪದ ಮಾಸದಲ್ಲಿ ವಿಶೇಷವಾಗಿ ಬಂದಿರತಕ್ಕಂಥದ್ದು ಪುಷ್ಕರ ಯೋಗ. ಆ ಪುಷ್ಕರ ಯೋಗದಲ್ಲಿ ವಿಶೇಷವಾಗಿ ರಾಯರಿಗೆ ವಿಶೇಷವಾಗಿ ಆ ನಾವು ಮಾಡ್ತಕ್ಕಂಥದ್ದು ಎಳ್ಳು ನೀರಿನಿಂದ ಅಭಿಷೇಕವನ್ನು ಮಾಡಿ ಆ ಮಗುವಿಗೆ ಕುಡಿಸಿದಾಗ ಆ ಮಗುವಿನಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇಂತಹ ಪುಷ್ಕರ ಯೋಗದಲ್ಲಿ, ಆ ಪುಷ್ಕರ ಯೋಗದಲ್ಲಿ ಏನು ಏನು ನಾವು ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತೀರಿ. ಮತ್ತು ಅನ್ನದಾನವನ್ನಾಗ್ಬೋದು, ಅದು ಭಾದ್ರಪದ ಮಾಸದಲ್ಲಿ ವಿಶೇಷ. ಅನ್ನದಾನವ ಮಾಡುವರಾಗಿ, ಅನ್ನ ಛತ್ರವ ಎನಿಪೋರಾಗಿ, ಅನುದಿನ ಭಜನೆಯ ಮಾಡುವರಾಗಿ, ರಾಗಿ ತಂದೀರ ಭಿಕ್ಷಕ್ಕೆ ರಾಗಿ ತಂದೀರ, ಪುರಂದಾಸರು ಮಾಡಿರ್ತಕ್ಕಂಥ ದೇವರ ನಾಮ. ಯಾಕೆಂದರೆ ಈ ಭಾದ್ರಪದ ಮಾಸದಲ್ಲಿ ಅನ್ನದಾನವನ್ನು ವಿಶೇಷವಾಗಿ ಕೃಷ್ಣ ಪಕ್ಷದ ಮಹಾಲಯ ಅಮಾವಾಸ್ಯೆ ಮಹಾಲಯ ಯಾವಾಗ ಶುರು ಆಗುತ್ತೆ ಪಾಡ್ಯದಿಂದ ಅಮಾವಾಸ್ಯೆ ತನಕ ಯಾರು ಅನ್ನದಾನವನ್ನು ಮಾಡ್ತೀರಾ ಅದರಿಂದ ಫಲ ಜಾಸ್ತಿ ಆಗ್ತಕ್ಕಂಥ ಭಾಗ್ಯ ಇರತಕ್ಕಂಥ ಭಾಗ್ಯ ಇರುತ್ತದೆ. ಅದಕ್ಕೋಸ್ಕರವಾಗಿ ಇವೆಲ್ಲ ತರಕಾರಿ ಆಗಿರ್ಬೋದು, ಬೇರೆ ಬೇರೆ ಪದಾರ್ಥಗಳಾಗಿರ್ತಕ್ಕಂಥದ್ದಾಗಿರ್ಬೋದು, ಇಂಥವೆಲ್ಲವನ್ನು ದಾನವನ್ನು ಕೊಟ್ಟಾಗ ಎಳ್ಳು ನೀರು, ತೆಂಗಿನಕಾಯಿ, ಬಾಳೆಹಣ್ಣು, ಕೆಲವಾರು ಪದಾರ್ಥಗಳನ್ನೆಲ್ಲ ದವಸ ಧಾನ್ಯಗಳನ್ನು ದಾನ ಕೊಡಬೇಕಂತೆ. ಆ ದಾನವನ್ನು ಕೊಟ್ಟಾಗ ವಿಶೇಷವಾಗಿ ರಾಯರ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ನಾನು ಇನ್ನೊಂದು ಸಲ ಹೇಳ್ತಾ ಇದ್ದೆ ನಿಮಗೆ, ರಾಯರ ಸೇವೆಯನ್ನು ಭಾದ್ರಪದ ಮಾಸದಲ್ಲಿ ವಿಶೇಷವಾಗಿ ಯಾರು ಮಾಡ್ತೀರಾ, ಅದು ಗುರುವಾರ ಗುರು ಪುಷ್ಯ ನಕ್ಷತ್ರ ಇರ್ತಕ್ಕಂಥ ಯೋಗ. ಯಾರಿಗೆ ಮಾತಿನ ತೊಂದರೆಗಿರುತ್ತದೆ ಆ ಮಾತುಗಳೆಲ್ಲ ಆ ಎಳ್ಳು ನೀರನ್ನು ರಾಯರಿಗೆ ಅಭಿಷೇಕ ಮಾಡಿರ್ತಕ್ಕಂಥ ಆ ಎಳ್ಳು ನೀರನ್ನು ಆ ಮಗುವಿಗೆ ಕುಡಿಸಿದಾಗ ಆ ಮಗುವಿಗೆ ಮಾತಿನ ಅದೃಷ್ಟವು ರಾಯರೇ ನಿಂತು ಆ ಮಾತಿನಲ್ಲಿ ಏನು ಏನು ತೊಂದರೆಗಳಿದೆ, ಆ ಮಗುವಿಗೆ ದೇಹದಲ್ಲಿ ಏನು ತೊಂದರೆಗಳಿದೆ, ಆ ತೊಂದರೆಗಳನ್ನೆಲ್ಲವನ್ನು ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಈ ಭಾದ್ರಪದ ಮಾಸದಲ್ಲಿ ವಿಶೇಷವಾಗಿ ಈ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ, ನರಸಿಂಹದೇವರಿಗೆ, ಮುಖ್ಯ ಪ್ರಾಣದೇವರಿಗೆ, ಸಂತಾನ ಗೋಪಾಲಕೃಷ್ಣನಿಗೆ, ಎಲ್ಲ ದೇವಾನುದೇವತೆಗಳಿಗೆ ಈ ಎಲ್ಲವನ್ನು ಮಾಡಿ, ನರಸಿಂಹದೇವರಿಗೆ ಮಾಡಿ, ರಾಮದೇವರಿಗೆ ಮಾಡಿ, ಶ್ರೀನಿವಾಸ ದೇವರಿಗಾಗಲಿ ಮಾಡಬಹುದು. ಅದೆಲ್ಲ ಮಾಡಿದಾದರೆ ಮುಖ್ಯ ಪ್ರಾಣದೇವರಿಗೆ ಮಾಡಿ, ಅದನಂತರ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಬೃಂದಾವನಕ್ಕೆ ಅಭಿಷೇಕವನ್ನು ಮಾಡಿದಾಗ ಅದರಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗಿ ಅವರಿಗೆ ಜ್ಞಾನ ಉತ್ಪತ್ತಿಯಾಗಿ ಆ ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ, ಆ ಮಗುಗೆ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಮಗುವಿಗೆ ವಿಶೇಷವಾಗಿರ್ತಕ್ಕಂಥ ಆರೋಗ್ಯದ ಸಮಸ್ಯೆ ಏನೇ ಇದ್ರೂ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಗುರು ಪುಷ್ಯ ನಕ್ಷತ್ರದಲ್ಲಿ ಪ್ರತಿದಿನ ಬೆಳಗ್ಗೆ ಎದ್ದು ಗುರುವಾರ ಯಾರು ಯಾರು ಪೂಜೆಯನ್ನು ಮಾಡ್ತಿದ್ದೀರಾ, ಗುರುವಾರ ಆ ಗುರು ಪುಷ್ಯ ನಕ್ಷತ್ರ ಇರತಕ್ಕಂಥ ದಿನದಂದು ಬೆಳಗ್ಗೆ ಎದ್ದು ರಾಯರ ಮನೆ ಮುಂದೆ ರಂಗೋಲಿಯನ್ನು ಹಾಕಿ, ಬೃಂದಾವನದ ಮುಂದೆ ಅಲ್ಲಿ ತುಳಸಿ ಬೃಂದಾವನದ ಮೇಲೆ ರಂಗೋಲಿಯನ್ನು ಹಾಕಿ, ಮನೆ ಮುಂದೆ ರಂಗೋಲಿಯನ್ನು ಹಾಕಿ, ಆ ಗುರು ಪುಷ್ಕರ ಯೋಗ ನಮಗೆ ಬರ್ತಾ ಇದೆ. ಆ ಪುಷ್ಕರ ಯೋಗದಲ್ಲಿ ನಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಅನುಗ್ರಹವನ್ನು ಮಾಡು, ಒಳ್ಳೆ ಜ್ಞಾನವನ್ನು ಕೊಡು, ಒಳ್ಳೆ ಸಂಪತ್ತನ್ನು ಕೊಡು, ನಮ್ಮ ಮಕ್ಕಳಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡು, ಯಾವುದು ತೊಂದರೆ ಇಲ್ದಿರ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಪ್ಪ ಅಂತ ಹೇಳಿದಾಗ ಆ ಗುರು ಪುಷ್ಕರ ಯೋಗದಲ್ಲಿ ರಾಮದೇವರೇ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ನಮ್ಮ ಗುರುಗಳ ಮುಖೇಣವಾಗಿ, ರಾಯರ ಮುಖೇಣವಾಗಿ ರಾಮದೇವರ ರಾಮದೇವರು ಹನುಮಂತ ದೇವರನ್ನು ಕಳಿಸಿ, ಹನುಮಂತ ದೇವರು ವಾಯುದೇವರು ವಿಶೇಷವಾಗಿ ರಾಯರಲ್ಲಿ ನಿಂತು ಇದನ್ನೆಲ್ಲವನ್ನು ಮಾಡ್ತಾರಂತೆ. ಅದಕ್ಕೋಸ್ಕರವಾಗಿ ಹನುಮಂತ ಭೀಮಸೇನ ಮಧ್ವರಾಯ ಅಂತ ಕರೀತಾರೆ. ಹನುಮಂತ ದೇವರು, ಭೀಮಸೇನ ದೇವರು, ಮಧ್ವರಾಯರು ಮೂರೂ ಜನವರು ಬಂದು ರಾಯರಲ್ಲಿ ನಿಂತು ಈ ಎಲ್ಲ ಕೆಲಸಗಳನ್ನು ಮಾಡಿ ನಿಮ್ಮ ಮನೆಯಲ್ಲಿ ಸಮೃದ್ಧಿಯಾಗಿ ಎಲ್ಲವನ್ನು ಪರಿಹಾರವನ್ನು ಮಾಡಿ ಒಳ್ಳೆ ಜ್ಞಾನವನ್ನು, ಒಳ್ಳೆ ಸಂಪತ್ತನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರು ಪುಷ್ಕರ ಯೋಗದಲ್ಲಿ ಯಾರು ಅನ್ನದಾನವನ್ನು ಮಾಡ್ತೀರಾ, ಯಾರು ತರಕಾರಿಯನ್ನು ಕೊಡ್ತೀರಾ, ಯಾರು ಎಳ್ಳಿನೀರನ್ನು ಕೊಡ್ತೀರಾ, ಯಾರು ಹಾಲು ಮೊಸರುಗಳನ್ನು ಕೊಡ್ತೀರಾ, ಕೆಲವಾರು ಪದಾರ್ಥಗಳನ್ನು ಯಾರು ಯಾರು ದಾನಗಳನ್ನು ಕೊಡ್ತೀರಾ, ಆ ದಾನದಿಂದ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಹೋಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ವಿಶೇಷವಾಗಿ ಅದು ವಿಶೇಷವಾಗಿರ್ತಕ್ಕಂಥದ್ದು ಗುರು ಪುಷ್ಯ ನಕ್ಷತ್ರ ಯೋಗ ಆ ಗುರುವಾರನೇ ಬಂದಿರೋದ್ರಿಂದ ಈ ದಾನ ಧರ್ಮಗಳನ್ನು ಮಾಡಿದಾಗ ಅವರ ಮನೆಯಲ್ಲಿರ್ತಕ್ಕಂಥ ಎಲ್ಲ ತೊಂದರೆಗಳು ಪರಿಹಾರ ಆಗ್ತವೆ. ಮತ್ತು ಅದರಲ್ಲೂ ವಿಶೇಷವಾಗಿ ಪಿತೃದೋಷಗಳಿದ್ದು ಪರಿಹಾರ ಆಗುತ್ತೆ, ಸರ್ಪದೋಷ, ಯಾವ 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 ದೋಷಗಳಿದೆ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಅದು ಗುರು ಪುಷ್ಕರ ಯೋಗ. ಆ ಗುರು ಪುಷ್ಕರ ಯೋಗ ಬಂದಿರೋದೇ ಭಾಳ ವಿಶೇಷವಾಗಿ ಭಾದ್ರಪದ ಮಾಸದಲ್ಲಿ. ಆ ಭಾದ್ರಪದ ಮಾಸದ ವಿಶೇಷವಾಗಿರ್ತಕ್ಕಂಥ ಗುರುವಾರ, ಆ ಗುರುವಾರದ ಕೃಷ್ಣ ಪಕ್ಷದ ಗುರುವಾರ ದಿವಸ ಇದೆಲ್ಲವನ್ನು ದ್ವಾದಶಿ ದಿವಸ ದಾನವನ್ನು ಕೊಟ್ಟಾಗ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಗುರುಗಳು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡಿ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿ ಗುರುಗಳ ಅನುಗ್ರಹವನ್ನು ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಯಾಕೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನು ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನು, ಒಳ್ಳೆ ಭಾಗ್ಯವನ್ನು, ಸಂಪತ್ತನ್ನು ಕೊಟ್ಟು ಎಲ್ಲ ಕುಟುಂಬಕ್ಕೂ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।